ಈಗ ಇನ್ನೊಂದು ವಿಚಾರ, ಈಗ ಜನರಲ್ ಆಗಿ ಮಕ್ಕಳುಗಳು ಸಿಹಿ ತಿನ್ನುವಂಥದ್ದು, ರಾತ್ರಿ ಬ್ರಷ್ ಮಾಡ್ದಲೆ ಮಲಗುವಂಥದ್ದು ಅಂದಾಗ ಕ್ಯಾವಿಟೀಸ್, ಹುಳುಕು ಹಲ್ಲು ಅನ್ನೋ ಸಮಸ್ಯೆ ಬರುತ್ತೆ ಅಲ್ವಾ? ಈ ಹುಳುಕು ಹಲ್ಲಿನ ಸಮಸ್ಯೆಯನ್ನ ಹೇಗೆ ಬಗೆಹರಿಸ್ಕೊಳ್ಬೋದು? ಎರಡು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೋದು. ಮೊದಲಿಗೆ ಯಾವುದೇ ನೀವು ಮೆಡಿಸನ್ ಮಾಡಿದ್ರೂ ಕೂಡ ಇಲ್ಲಿ ವಿಚಿತ್ರ ಅಂದ್ರೆ ಯಾವುದೇ ರೀತಿಯಾದಂತಹ ಬೇರೆ ವೈದ್ಯಕೀಯ ಪದ್ಧತಿಯಲ್ಲಿ ಹಲ್ಲಿನ ಹುಳವನ್ನ ತೋರಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಈ ಆಯುರ್ವೇದ ಪದ್ಧತಿಯಲ್ಲಿ, ಎಸ್ಪೆಷಲಿ ಮನೆ ವೈದ್ಯ ಪದ್ಧತಿಯಲ್ಲಿ ನೀವು ಹುಳ ಕೂಡ ನೋಡಬಹುದು. ಹೇಗೆ ಅಂದ್ರೆ, ಒಂದು ಎಲ್ಲ ಕಡೆ ಇದು ಪುರ್ಚಲು ಗಿಡ ಅಂತ ತಗೊಳ್ತೀವಿ, ನೆಲಗುಳ್ಳ, ರಾಮಗುಳ್ಳ ಅಂತ ಹೇಳ್ತಾರೆ. ಬದನೆಕಾಯಿ ತರ ಸಣ್ಣ ಸಣ್ಣದು ಒಂದು ಗಿಡ ಇರುತ್ತೆ. ಎಲ್ಲ ಕಡೆ ನಾವು ಪುರ್ಚಲು ಗಿಡ ಅಂದ್ರೆ ಬೇಲಿಗಳಲ್ಲೆಲ್ಲ ಹಳ್ಳಿ ಕಡೆ ಇದು ಜಾಸ್ತಿ ಇರುತ್ತೆ. ಅರಿಶಿನ ಕಲರ್ದು ಸಣ್ಣ ಸಣ್ಣ ಗುಂಚು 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 ಬದನೆಕಾಯಿಗಳ ತರ ಬಿಡುತ್ತೆ. ಬದನೆಕಾಯಿ ಎಲ್ಲಿ ಗಿಡದ ತರಾನೇ ಇರುತ್ತೆ. ಅದನ್ನ ಒಣಗಿದ ಬೀಜಗಳನ್ನ ತಂದು, ಆ ಕಾಯಿಗಳನ್ನ ತಂದು ಚೆನ್ನಾಗಿ ಪೌಡ್ರ್ ಮಾಡೋದು ಅಥವಾ ಸುಮ್ಮನೆ ಹೀಗೆ ಕೈಯಲ್ಲೇ ಕೂಡ ಅದನ್ನ ಪುಡಿ ಮಾಡುವಂಥದ್ದು. ಪುಡಿ ಮಾಡಿ ಕೆಂಡದ ಮೇಲೆ ತುಪ್ಪದ ಜೊತೆ ಕಲಸ್ಬಿಟ್ಟು ಆ ಬೀಜಗಳನ್ನ ಹಾಕಿ ಅದರ ಹೊಗೆಯನ್ನ ಬಾಯಿಗೆ ಕೊಡುವಂಥದ್ದು, ನುಂಗುವಂಥದ್ದಲ್ಲ, ಬಾಯಲ್ಲಿ ಕೊಡುವಂಥದ್ದು. ಸ್ವಲ್ಪ ಹೊತ್ತು ಬಾಯಲ್ಲಿ ಹೊಗೆ ಕೊಟ್ಟು ಅದನ್ನ ಮುಕ್ಕಳಿಸಿದಾಗ ಬಾಯಲ್ಲಿ ಜೊಲ್ಲು ರಸ ಬರುತ್ತೆ. ಜೊತೆಗೆ ಸ್ವಲ್ಪ ಹೊಗೆಯನ್ನ ಕಿವಿ ಒಳಗಡೆ ಬಿಡೋದು. ಆವಾಗ ಏನಾಗತ್ತೆ, ಆ ಹಲ್ಲಿನ ಹುಳ ಅದು ಜೊಲ್ಲಿನ ಜೊತೆ ನೀವು ಒಂದು ನೀರಿನ ಪಾತ್ರೆಯಲ್ಲಿ ಉಗ್ಗಿಳಿದಾಗ ಪುಟ್ಟ ಪುಟ್ಟ ಗೋಧಿಯಲ್ಲಿ ಬರುವಂತಹ ಚಿಕ್ಕ ಅತಿ ಸೂಕ್ಷ್ಮವಾದ ಹುಳುಗಳನ್ನ ನೀವು ಕಾಣಬಹುದು. ಇದನ್ನ ಮಾಡ್ಕೊಳ್ಳುವಂಥದ್ದು ಇದು ಬಹಳ ಈಸಿಯಾಗಿ ಮಾಡುವಂಥದ್ದು. ಇದರಿಂದ ಯಾವುದು ಸೈಡ್ ಎಫೆಕ್ಟ್ ಇರೋದಿಲ್ಲ.